ನಮ್ಮ ಮುಖಂಡರುಗಳು ಬುಧವಾರ ನಮ್ಮ ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಬಗ್ಗೆ ಮಾತಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಬಾಯಿಯನ್ನು ಹಿಡಿತದಲ್ಲಿ ಇಟ್ಕೊಂಡು ಕಾನೂನನ್ನ ತಿಳ್ಕೊಂಡು ಮಾತಾಡಬೇಕು ಅಂತೇಳಿ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ರಾಜಾ ಒಲೆ.
ನಾವಂತೂ ನಿನ್ನ ಬಿಡೋದಿಲ್ಲ. ನೇರವಾಗಿ ಕೊತ್ತೂರು ಮಂಜು, ಈ ಖಾತ್ರಿ ಪೂರ್ವ ಬಾಬು ನಿನ್ನಿಂದ ಒಂದು ಪದ ಕೇಳಿದ್ದಾನೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ವಂಚಿಸಿ ಮೋಸ ಮಾಡಿ ಹುಡುಗ ಜಂಗಮ ಅಂತ ಹೇಳಿ ಸರ್ಟಿಫೈಡ್ ಮಾಡಿಸ್ಕೊಂಡು ನೀನು ಮೀಸಲಾತಿಯನ್ನ ಕದ್ದಂತ ಕಳ್ಳ ನೀನು, ಚೋರ ನೀನು, ಕದೀಮ ನೀನು.
A few hours later.
ಅಭಿವೃದ್ಧಿಗಾಗಿ ಅನೇಕ ಹಣವನ್ನು ತಂದಿದ್ದಾರೆ. ಮೊನ್ನೆ ತಾನೇ ಐವತ್ತು ಕೋಟಿ ಬಿಡುಗಡೆ ಆಗಿದೆ.
Flash back.
Kothur ಮಂಜು, ನೀನು ಊರೆಲ್ಲ ಹುಡುಕಿದ್ರು ಈ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಐದು ಸಾವಿರ ಜನ ಇಲ್ಲ ನೀವು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ನೀನು ವೈಯಕ್ತಿಕವಾಗಿ ಪ್ಯಾಕೇಜ್ಗಳನ್ನು ತೆಗೆದುಕೊಂಡು ಜೆ ಡಿ ಎಸ್ ಅವರ ಹತ್ರ ಶಾಸಕರ ಬಗ್ಗೆ, ಎಂ ಎಲ್ ಸಿ ಬಗ್ಗೆ ಮಾತಾಡ್ತೀರಾ?
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹಳ್ಳಿಗಳನ್ನ ಆಳಿದಂತವ್ರು ನಾವು, ಎಸ್ಸಿಗಳು. ನೀನು ಎಲ್ಲೋ ಇಂದ ಬಂದು ಎಲ್ಲೋ ಮ್ಯಾಲಿಂದ ಉದುರಿ ಕಾಸುಗಳು ನಿನಗೆಲ್ಲಿಂದ ಬರ್ತಾ ಇದೆ? ರಿಯಲ್ ಎಸ್ಟೇಟ್ ಮಾಡ್ತೀಯಾ? ದೇವಸ್ಥಾನಗಳಲ್ಲಿ ಕಳ್ತನ ಮಾಡ್ತೀಯಾ? ಆ ಭೂ ಕಳ್ತನ ಮಾಡ್ತೀಯ? ಎಲ್ಲಿಂದ ಬರ್ತದೆ ನಿನ್ ಗಣ ಇದು? ನೀನು ಉತ್ತರ ಕೊಡ್ಬೇಕಾಗ್ತದೆ ನಮ್ಗೆಲ್ರಿಗೂ ನೀನು.
ಅಡ ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ ಮುಖನೇ ನೋಡ್ದಂಗ ಆಗ್ತಾ ಇದೆ, ಸೇಮ್ ಟು ಸೇಮ್.
ಎಲ್ಲ ಜಾತಿಗಳನ್ನು ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡ್ತಾ ಇದ್ರೆ ಜಾತಿವಾದಿಗಳು ಅಂತ ಕರೀತೀರ ನಮ್ಮನ್ನು. ನೀವು ರೀ ಜಾತಿವಾದಿಗಳು. ನೀನು
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಜಾತಿವಾದಿಗಳು ಅಂತ ಹೇಳ್ತೀರಿ. ಯಾರು ಜಾತಿವಾದಿಗಳು?
ಸ್ವಾಮಿ ಅಲ್ಲಿ ನೋಡಿ ಸ್ವಾಮಿ.
ಜುಟ್ಟುಗಳು ನನ್ನ ಶೂ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿ ನೀನು ಬೈತೀಯಾ? ಆ ಶೂ ಹೊಲ್ದಂತವ್ರು ಯಾರಯ್ಯ? ಮಾದಿಗರು. ಆ ಶೂ ಹೊಲ್ದಂತವ್ರು ಯಾರಯ್ಯ? ನಾವು ಮಾದಿಗರು. ನಿನ್ನ ಚಟ್ಟ ಕಟ್ಟವ್ರು ಯಾರಯ್ಯ? ಒಲಿಯರು. ನೀನು ಗುಡಿ ಎತ್ತವ್ರು ಯಾರಯ್ಯ? ನಾವು ಒಲಿಯರು. ಒಲಿಯರು ಮಾದಿಗರನ್ನ ಸೇರಿಸಿ ಮಾತಾಡ್ತೀಯಲ್ಲಯ್ಯ ನೀನು. ನೀನು ನಿಜವಾಗಲೂ ನೀನು ಸತ್ರೆ ತೋಟಿ ಕೆಲಸ ಮಾಡೋರು ಯಾರಯ್ಯ? ಅಲ್ಲಿಗೆ ಹೊಡೆಯೋರು ನಾವೇ ಕಣಯ್ಯ. ನಮ್ಮನ್ನ ನೀನು ಏನಾಗ ಮಾತಾಡ್ತೀಯ ನೀನು?
ಆ ಕಂಟ್ರಿಯಾಗು ನಾನೇ ಅವನಿ, ಆ ಕಂಟ್ರಿಯಾಗು ನಾನು, ಓ ಇದ್ರಾಗು ನಾನೇ ಅವನಿ, ಇದ್ರಾಗು ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಜಾತ್ಯತೀತ ಬಗ್ಗೆ ಮಾತಾಡೋದಕ್ಕೆ ಅರ್ಹತೆ ಇದೆಯಾ ನಿನಗೆ? ಇನ್ನೊಂದು ಸಾರಿ M L C M L A ಬಗ್ಗೆ, ಉಸ್ತುವಾರಿ ಮಂತ್ರಿಗಳ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೆಸರನ್ನು ತೆಗೆದುಕೊಂಡ್ರೆ ಕಾಂಗ್ರೆಸ್ ಪಕ್ಷದಿಂದ ಉಗ್ರ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧವಾಗಿರ್ತೀವಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಎಲೆಕ್ಷನ್ ಆಗು ಗಂಟ ನೀ ನಮ್ಮವನು, ನೀ ನಮ್ಮವನು.
ಎಲೆಕ್ಷನ್ ಆದ್ಮೇಲೆ
ಹೋಗ ನಿಮ್ಮ ಅವ್ವನು.